Audio Jungle. Audio Jungle.
ಜಾತಿ ಪ್ರಮಾಣಪತ್ರ ಕಡ್ಡಾಯದ ಸುತ್ತೋಲೆ ಹೊರಡಿಸಿ ಎಚ್.ಆಂಜನೇಯ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಗುರುತಿಸಿಕೊಂಡವರಿಂದ ಒಳ ಮೀಸಲಾತಿ ದುರ್ಬಳಕೆ ಸಾಧ್ಯತೆ ಇದೆ. ಇವರು ಅರ್ಜಿ ಜೊತೆಗೆ ಮೂಲ ಜಾತಿ ಪ್ರಮಾಣಪತ್ರ ಸಲ್ಲಿಕೆ ಕಡ್ಡಾಯಗೊಳಿಸಬೇಕು ಅಂತ ಕೆಪಿಸಿಸಿ ಉಪಾಧ್ಯಕ್ಷ ಎಚ್.ಆಂಜನೇಯ ಒತ್ತಾಯಿಸಿದರು. ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್‌ದಾಸ್ ನಡೆಸಿದ ಸಮೀಕ್ಷೆಯಲ್ಲಿ ನಾಲ್ಕು ಎಪ್ಪತ್ನಾಲ್ಕು ಒಂಬೈನೂರ ಐವತ್ನಾಲ್ಕು ಜನರು ಎ ಡಿ, ಎ ಕೆ, ಎ ಎ ಅಂತ ಬರೆಸಿದ್ದಾರೆ. ಇವರಲ್ಲಿ ಹೊಲೆಯ, ಮಾದಿಗ ಎರಡೂ ಸಮುದಾಯದವರು ಇದ್ದಾರೆ. ಇವರ ಮೂಲ ಯಾವುದು, ಎಲ್ಲಿಂದ ಬಂದಿದ್ದಾರೆ, ಏಕೆ ಮೂಲ ಜಾತಿ ಬರೆಸಿಲ್ಲ ಅಂತ ಪತ್ತೆ ಹಚ್ಚಬೇಕು ಅಂತ ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಿದರು. ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ಎಚ್ ಮುನಿಯಪ್ಪರವರು ಆದಿ ದ್ರಾವಿಡ, ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಹಾಗೂ ನಾನು ಆದಿ ಕರ್ನಾಟಕ ಅಂತ ಪ್ರಮಾಣ ಪತ್ರವನ್ನ ಪಡೆದಿದ್ದೇವೆ. ಜೊತೆಗೆ ನಮ್ಮ ಮೂಲ ಜಾತಿಯನ್ನ ಬರೆಸಿದ್ದೇವೆ. ಮೂಲ ಜಾತಿ ಪ್ರಮಾಣಪತ್ರ ನೀಡದವರು ಪರಿಶಿಷ್ಟ ಜಾತಿ ಪಟ್ಟಿಯಿಂದ ಹೊರಗುಳಿಯಬೇಕು ಮತ್ತು ಮೂಲ ಜಾತಿ ಬರೆಸದೇ ಒಳ ಮೀಸಲಾತಿಯಿಂದ ಉದ್ಯೋಗ ಪಡೆದರೆ ಹೋರಾಟ ನಡೆಸಲು ಮಾದಿಗರ ಮೀಸಲಾತಿ ರಕ್ಷಣಾ ಸಮಿತಿ ರಚಿಸುತ್ತೇವೆ ಅಂತ ತಿಳಿಸಿದರು. ಶಿಕ್ಷಣ, ಉದ್ಯೋಗದ ಜೊತೆಗೆ ನೌಕರರ ಬಡ್ತಿಯಲ್ಲೂ ಕೂಡ ಒಳ ಮೀಸಲಾತಿ ಜಾರಿಗೊಳಿಸಬೇಕು. ಒಳ ಮೀಸಲಾತಿಯಲ್ಲಿ ಅಲೆಮಾರಿಗಳಿಗೆ ಆಗಿರುವಂತಹ ಅನ್ಯಾಯ ಸರಿಪಡಿಸಬೇಕು. ಶೇಕಡಾ ಒಂದರಷ್ಟು ಮೀಸಲಾತಿಯನ್ನ ಹೊಸದಾಗಿ ಸೃಷ್ಟಿಸುವ ಬಗ್ಗೆ ರಾಜ್ಯ ಸರ್ಕಾರ ಚಿಂತನೆಯನ್ನ ಮಾಡಬೇಕು. ಇರುವ ಮೀಸಲಾತಿಯಲ್ಲಿ ಅವರಿಗೆ ಪಾಲು ನೀಡಲು ಇತರ ಸಮುದಾಯಗಳು ಔದಾರ್ಯ ತೋರಬೇಕು ಅಂತ ಹೇಳಿದರು.
ಸರ್ಕಾರದಲ್ಲಿ ಏನು ಏಡಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಂದು ಹೇಳಿ ಬರ್ಸಿದ್ರಲ್ಲ, ಅವ್ರನ್ನ ಏನು ಮಾಡಿದ್ರು, ಅದು ಅವ್ರು ಮಾದಿಗರು ಇದ್ದಾರೆ, ಹೊಲೆಯರು ಇದ್ದಾರೆ. ಆದ್ರಿಂದ ಅವ್ರಿಗೆ ಅರ್ಧ ಇವ್ರಿಗೆ ಅರ್ಧ ಹಾಕ್ಬಿಡಿ ಅಂತ ಹೇಳಿ ಜನಸಂಖ್ಯೆನ ಅರ್ಧ ಇರ್ಧ ಡಿವೈಡ್ ಮಾಡಿದ್ದಾರೆ. ಈಗ ಅವರು ಎಷ್ಟು ಜನ ಇದ್ದಾರೆ, ಯಾರು ಏನು ಯಾವ ಊರಿನವರು ಅನ್ನೋದನ್ನ ಒಂದು ಲಿಸ್ಟನ್ನು ಪಬ್ಲಿಷ್ ಮಾಡಬೇಕು ಸರ್ಕಾರ. ಈ ರೀತಿ ಮೂಲ ಜಾತಿ ಹೆಸರನ್ನು ಹೇಳ್ಕೊಳ್ಳದೆ ಇರ್ತಕ್ಕಂಥ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥವ್ರು ಇದ್ದಾರಲ್ಲ, ಅವರು ಯಾವ ಊರಿನವರು, ಡೂಪ್ಲಿಕೇಟು ಏನು ಅದೆಲ್ಲ ನಾವು ನೋಡ್ಬೇಕಾಗತ್ತೆ ನಾವು. ಯಾಕಂದರೆ ಒಳ ಮೀಸಲಾತಿ ಪಡಿಬೇಕಂದ್ರೆ ಇಡೀ ಜಾಲಾಡಿಸ್ಬೇಕು. ಅವನು ಹೌದು ಅಲ್ಲೋ, ಡೂಪ್ಲಿಕೇಟು ಸುಳ್ಳು ಏನೋ ಸರ್ಟಿಫಿಕೇಟ್ ತಂದು, ಯಾಕಂದ್ರೆ ಮೂಲ ಜಾತಿ ಹೆಸರು ಹೇಳಲಿಕ್ಕೆ ಹಿಂದೇಟ್ ಹಾಕ್ತಾನಂದ್ರೆ ಅವನು ಯಾರು ಅಂತಂದೇಳಿ ಕೂಡ ನಾವು ಹಿಂದೆ ಮುಂದೆ ಪರಿಶೀಲನೆ ಮಾಡಿಬಿಟ್ಟು ಅವನಿಗೆ ಮೀಸಲಾತಿ ಕೊಡಬೇಕಾಗುತ್ತೆ. ಆದ್ದರಿಂದ ಈ ಪಟ್ಟಿಯನ್ನು ತಕ್ಷಣ ಸರ್ಕಾರ ಸಾರ್ವಜನಿಕರಿಗೆ ಪ್ರಕಟಿಸ್ಬೇಕು. ಇದನ್ನ ಇಷ್ಟು ಜನ ಬರ್ಸಿದ್ದಾರೆ ಇವರು ಅಂತಂದೇಳಿ. ಆಮೇಲೆ ಇವರು ಏನು ಮಾಡ್ಬೇಕು ಅಂತಂದರೆ, ಒಳ ಮೀಸಲಾತಿ ಬೇಕು ಅಂತಂದ್ರೆ ಅವರು ಆದಿ ಕರ್ನಾಟಕ ಅಂತ ಹೇಳಿ ನೀನು ಬರ್ಸಿದ್ರೆ, ನೀನು ಮಾದಿಗನಾಗಿದ್ರೆ ಮಾದಿಗ ಅಂತೇಳಿ ಸರ್ಟಿಫಿಕೇಟ್ ತಗೋಬೇಕಾಗುತ್ತೆ. ಆದಿ ಕರ್ನಾಟಕ ನೀನು ವಲಯ ಅಂತಂದು ಹೇಳಿದರೆ ವಲಯ ಅಂತೇಳಿ ಸರ್ಟಿಫಿಕೇಟ್ ತಗೊಂಡು ನೀವು ವಲಯ ಆಗಿದ್ದೆ ಅಂದರೆ ಬಿ ಗುಂಪು ಹೋಗ್ತೀಯ, ಮಾದಿಗನಾಗಿದ್ದರೆ ಎ ಗುಂಪಿಗೆ ಬರ್ತೀಯ ಅಲ್ವಾ? ಆದಿ ದ್ರಾವಿಡ ಅಂತೇಳಿ ಮಾದಿಗನನ್ನು ಬರ್ಸಿದ್ನಿ ಅಂದರೆ ನೀನು ಮಾದಿಗ ಅಂತೇಳಿ ಸರ್ಟಿಫಿಕೇಟ್ ತಗೊಂಡು ಎ ಗುಂಪಿಗೆ ಬರಬೇಕು, ವಲಯ ಅಂತೇಳಿ ಬರ್ಸಿದ್ರೆ ಬಿ ಗುಂಪಿಗೆ ಹೋಗ್ಬೇಕು. ಆದಿ ಆಂಧ್ರ ಅಂತೇಳಿ ನೀವೇನಾರ ಬರ್ಸಿದ್ರೆ ಈ ಜನ ನೀನು ಯಾವ್ಯಾವ ಜಾತಿ ಸೇರಿದ್ರೆ ಆ ಜಾತಿಗೆ ಬರಬೇಕಾಗುತ್ತೆ. ನೀವು ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತಂದೇಳಿ ಏನಾದ್ರೂ ನೀವು ಈ ಒಳ ಮೀಸಲಾತಿಗೆ ಅರ್ಜಿ ಹಾಕ್ಲಿಕ್ಕೆ ನೀವು ಅರ್ಹರಾಗಿಲ್ಲ. ಈಗ ತಿರಸ್ಕರಿಸಲ್ಪಟ್ಟಿರ್ತಕ್ಕಂಥ ವ್ಯಕ್ತಿಗಳು ನೀವು. ಅದರಿಂದ ಈ ಪುರಸ್ಕರಿಸ್ಬೇಕು ಅಂತಂದ್ರೆ ಯಾರು ಇವರು ಅನ್ನೋದು ನೋಡಿ ಪೂರ್ವಾಪರ ಯೋಚನೆ ಮಾಡಿ ಇವರಿಗೆ ಸರ್ಟಿಫಿಕೇಟ್ ಕೊಟ್ಟು ಆ ಮೂಲ ಜಾತಿಗೆ ಸೇರಿದ್ದಾರೆ ಅನ್ನೋದನ್ನು ಆ ಗುಂಪಿನಲ್ಲಿ ಇವರು ಸವಲತ್ತನ್ನು ಪಡೀಲಿಕ್ಕೆ ಸರ್ಕಾರ ಸ್ಪಷ್ಟವಾದಂಥ ಆದೇಶವನ್ನು ಹೊರಡಿಸ್ಬೇಕು ಅನ್ನೋದು ನಮ್ಮ ಆಗ್ರಹ. ಜನರಿಗೆಲ್ಲ ಏನಾಗಿದೆ ಗೊಂದಲ ಅಂದರೆ, ಯಾರು ದೊಡ್ಡ ದೊಡ್ಡ ಲಾಯರ್ಗಳೆಲ್ಲ ಮಾತಾಡ್ತಾರೆ ನೋಡ್ರಿ, ದೊಡ್ಡ ಗೊಂದಲ ಮಾಡಿ ಇಟ್ಬಿಟ್ಟಿದ್ದಾರೆ. ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೈದು ಜನ ಇವ್ರನ್ನ ಎ ಗುಂಪಿನಲ್ಲೂ ತಗೊಳ್ರಿ, ಬಿ ಗುಂಪಿನಲ್ಲೂ ಕೂಡ ತಗೋಬೋದು ಇವರು ಅಂತಂದು ಹೇಳಿ, ಬಿ ಗುಂಪಿನಲ್ಲೂ ತಗೋಬೋದು, ಎ ಗುಂಪಿನಲ್ಲೂ ತಗೋಬೋದು ಅಂತಂದೇಳಿ ಹೇಳ್ತಾ ಇದ್ದಾರೆ. ಎಲ್ಲ ಅಪಪ್ರಚಾರ, ಅಪಪ್ರಚಾರ ಎಲ್ಲ ಪಾಪ ಅವ್ರಿಗೆ ಗೊಂದಲ. ಕೆಲವು ಲಾಯರ್ಗಳು ಅವರು ಇವರು ಎಲ್ಲರೂ ಕೂಡ ಆ ರೀತಿಯಾದಂಥ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿದ್ರೆ ಸರ್ಕಾರದ ಆದೇಶನೂ ಕೂಡ ಅಷ್ಟೇ ಗೊಂದಲವಾಗಿದೆ. ಅದರಿಂದ ಇಲ್ಲಿಂದ ನಾನು ಕ್ಲಾರಿಫಿಕೇಶನ್ ಅವ್ರಿಗೆ ಕೂಡ ಕೊಡ್ತಾ ಇದ್ದೀನಿ ಮತ್ತು ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಮರು ಸುತ್ತೋಲೆಯನ್ನು ಹೊರಡಿಸ್ಬೇಕಾಗುತ್ತೆ ಅಲ್ವಾ? ಈ ಕಾರಣಕ್ಕೋಸ್ಕರ ಇದು ರಾಜ್ಯದಲ್ಲೇ ದೊಡ್ಡ ಗೊಂದಲ ಎದ್ದಿದ್ರಿಂದ ಇದ್ರ ಬಗ್ಗೆ ನನ್ನ ಸ್ಪಷ್ಟನೆ ಇದು. ಎರಡನೇದು, ಒಳ ಮೀಸಲಾತಿ ಕೊಟ್ಟಿದ್ದಾರೆ ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ. ಉದ್ಯೋಗದಲ್ಲಿ ಸಿಗ ಉದ್ಯೋಗದಲ್ಲಿ ನೀವು ಮೀಸಲಾತಿ ಕೊಟ್ಟಾದ್ಮೇಲೆ ಈಗ ಕೆಲಸಕ್ಕೆ ಸೇರಿದಾರಲ್ಲ, ಸೇರಿ ಆದ್ಮೇಲೆ ಅವ್ರು ಬಡ್ತಿ ಬರುತ್ತಲ್ಲ, ಬಡ್ತಿ ನೀಡೋ ಸಂದರ್ಭದಲ್ಲೂ ಕೂಡ ಒಳ ಮೀಸಲಾತಿನ ಅಳವಡಿಸುವಂತಹ ಆದೇಶ ಮತ್ತೊಂದು ಸಾರಿ ಸರ್ಕಾರಕ್ಕೆ ಬರಬೇಕು. ಸರ್ಕಾರಿ ನೌಕರರೆಲ್ಲರೂ ಕೂಡ ಗೊಂದಲದಲ್ಲಿದ್ದಾರೆ. ನಮಗೆ ಬಡ್ತಿಯಲ್ಲಿ ಮೀಸಲಾತಿ ಕೊಡುವಾಗ ಜನರಲ್ ಆಗಿ ಹದಿನೇಳು ಪರ್ಸೆಂಟ್ ಜನನ ಕನ್ಸಿಡರ್ ಮಾಡಿ ಮೀಸಲಾತಿ ಕೊಡಬಾರ್ದು. ಒಳ ಮೀಸಲಾತಿ ಅಳವಡಿಸಿ ಬಡ್ತಿಯಲ್ಲಿ ಮೀಸಲಾತಿಯನ್ನು ನೀಡುವಂಥ ಒಂದು ಸರ್ಕ್ಯುಲರ್ ಸರ್ಕಾರ ಹೊರಡಿಸ್ಬೇಕು. ಅದ್ರ ಬಗ್ಗೆನೂ ಕೂಡ ನಾವು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ಗೊಂದಲದ ಬಗ್ಗೆ ಸಮಗ್ರವಾದಂಥ ನಾನು ಹೇಳಿದಂಥ ಎಲ್ಲ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಮನವಿಯನ್ನು ಕೊಟ್ಟು ಕೂಡಲೇ ಅದನ್ನು ಮಾಡಬೇಕು ಅಂತ ಹೇಳ್ತೀವಿ. ಆಮೇಲೆ ಇಷ್ಟು ದಿನಗಳ ಕಾಲ ನಾವು ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತಲೇ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಇದೆ. ನಾನು ಆದಿ ಕರ್ನಾಟಕ, ಪರಮೇಶ್ವರ್ ಅವರು ಆದಿ ದ್ರಾವಿಡ, ಮುನಿಯಪ್ಪ ಮಾದಿಗನಾದರೂ ಕೂಡ ಆ ಕಡೆಗೆ ಆದಿ ದ್ರಾವಿಡ, ಮಹಾದೇವಪ್ಪ ಆದಿ ಕರ್ನಾಟಕ. ನೀವು ಬೇಕಾದ್ರೆ ಬರ್ರಿ ನಿಮಗೆ ನಿಮಗೆ ಬೇಕಾದರೆ. ಆಂಜನೇಯ ಆದಿ ಕರ್ನಾಟಕ, ಪರಮೇಶ್ವರ ಆದಿ ದ್ರಾವಿಡ, ಆಮೇಲೆ ಮಹಾದೇವಪ್ಪ ಆದಿ ಕರ್ನಾಟಕ ಮತ್ತು ಮುನಿಯಪ್ಪ ಆದಿ ದ್ರಾವಿಡ. ಈ ನಾಲ್ವರು ಈ ಜಾತಿಯ ಹೆಸರಿನಲ್ಲಿ ಸರ್ಟಿಫಿಕೇಟ್ ಪಡೆದು ಶಾಲಾ ದಾಖಲೆಗಳಲ್ಲಿ ಇದೆ. ಈಗ ಇದನ್ನೆಲ್ಲ ಇದನ್ನು ಮಾಡ್ಬೇಕಂದ್ರೆ ನೆಕ್ಸ್ಟು ಸರ್ಕಾರದಿಂದ ಒಂದು ಆದೇಶನ ತಕ್ಷಣ ಹೊರಡಿಸ್ಬೇಕು. ನೀವು ಆದಿ ಕರ್ನಾಟಕ ಅಂತ ಹೇಳಿದರೆ ನಿಮ್ಮ ಮೂಲ ಜಾತಿ ಯಾವುದು ಅಂತಂದು ಹೇಳಿಬಿಟ್ಟು ನೀವು ಸರ್ಟಿಫಿಕೇಟ್ ಪಡಿಬೇಕು. ಸರ್ಟಿಫಿಕೇಟ್ ಕೊಡಕು ಕೊಡುವಾಗ ತಹಶೀಲ್ದಾರ್ ಎಲ್ಲ ಜಾಲಾಡಿಸ್ಕೊಡ್ಬೇಕು, ಅವ್ರ ವಂಶ ವೃಕ್ಷ ಎಲ್ಲದೂ ಕೂಡ. ಇಷ್ಟು ದಿನಗಳ ಕಾಲ ಡೂಪ್ಲಿಕೇಟ್ ಆಗ್ತಾಯಿತ್ತು, ಇನ್ಮೇಲೆ ಡೂಪ್ಲಿಕೇಟ್ ಹಾಕೋಕ್ಕಾಗಲ್ಲ. ಯಾರು ಮಾದಿಗರ ಗುಂಪಿನಲ್ಲಿ ಬರ್ತಾರೋ ಅವ್ರನ್ನೆಲ್ಲನೂ ಕೂಡ ಜಾಲಾಡಿಸ್ಬಿಡ್ತೀವಿ. ಯಾವಂದಾರ ಒಬ್ಬನ ಉದ್ಯೋಗ ಸಿಕ್ತು ಅಂತಂದರೆ ಅವನು ಎಲ್ಲಿ, ಯಾವ ಊರು, ಏನು, ಎಲ್ಲಿ ಇವನಿಗೆ ಸರ್ಟಿಫಿಕೇಟ್ ಕೊಟ್ಟವ್ರು ಯಾರು ಅದನ್ನೆಲ್ಲದನ್ನು ಕೂಡ ನಾವು ನೋಡ್ತೀವಿ. ಇದನ್ನು ಪ್ರತಿಯೊಂದು ಕೂಡ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಮಾದಿಗರ ಮೀಸಲಾತಿ ರಕ್ಷಣಾ ಸಮಿತಿ ಅಂತೇಳಿ ಮಾಡಿಬಿಟ್ಟು ಅಲ್ಲಲ್ಲಿ ನ್ಯಾಯವಾದಿಗಳನ್ನು ಹಾಕಿ ಯಾರಾದ್ರೂ ಕೂಡ ನಿಮ್ಮ ಜಿಲ್ಲೆಯಲ್ಲಿ ಆಯ್ಕೆ ಆಗಿದ್ದರೆ ಅವರು ಹೌದು ಅಲ್ವ ಅನ್ನೋದನ್ನು ನೀವು ಹೌದಾಗಿದ್ದರೆ ಒಪ್ಕೋಬೇಕು, ಅಲ್ಲ ಇದ್ದಂದ್ರೆ ಆಕ್ಷೇಪಣೆ ಹಾಕಿಬಿಟ್ಟು ಅವನ ಉದ್ಯೋಗವನ್ನು ಪಡೆದಿದ್ರೆ ಅಂಥವನ್ನ ತಪ್ಪಿಸುವಂಥ ಕೆಲಸನ ಈ ಒಂದು ಜಾಗೃತಿ ಸಮಿತಿ ಮಾಡಬೇಕು ಅಂತಕ್ಕಂಥ ವ್ಯವ ಸ್ವ ಒಂದು ಉದ್ದೇಶನೂ ಕೂಡ ನಮ್ಮದಿದೆ. ಹೀಗೆ ಈಗ ಮತ್ತೆ ಅದ್ರ ಜೊತೆಗೆ ನಮ್ಮ ಅಲೆಮಾರಿಗಳು ಈಗ ನಾಲ್ಕು, ಈಗ ನಾವು ಸೌಲಭ್ಯವನ್ನು ಪಡೆದಿರ್ತಕ್ಕಂಥವ್ರು ಜಾಸ್ತಿ ಅಂದ್ರೆ ಯಾರಪ್ಪ? ಲಂಬಾಣಿ, ಬೋವಿ, ಒಲೆಯರು, ಮಾದಿಗರು, ನಾಲ್ಕು ಪ್ರಬಲವಾದಂಥ ಜಾತಿಗಳು ಇಲ್ಲಿರೋದು. ಈ ಶೆಡ್ಯೂಲ್ ಕಾಸ್ಟ್ನಲ್ಲಿ ಇವರೇ ಸ್ವಲ್ಪ ಪಡೆದಾರೆ. ಎಲ್ಲಕ್ಕಿಂತ ಕಡಿಮೆ ನಾವು ಸ್ವಲ್ಪ ಕಡಿಮೆ ಪಡೆದೀವಿ ಅಂತಲೇ ನಾವು ಈ ಅತ್ಯಂತ ಈ ಎಂಪೆರಿಕಲ್ ಡಾಟಾ ಮತ್ತು ಹಿಂದುಳಿಕೆ ಆಧಾರದ ಮೇಲೆ ಮಾದಿಗರು ಹಿಂದುಳಿದಾರೆ ಅಂತಂದೇಳಿ ಅವ್ರನ್ನ ಎ ಗುಂಪಿನಲ್ಲಿ ಸೇರಿಸಿದ್ದಾರೆ. ಒಂದು ಸ್ವಲ್ಪ ಉತ್ತಮ ಪರವಾಗಿಲ್ಲ ಸೌಲಭ್ಯವನ್ನು ಪಡೆದಿದ್ದಾರೆ ಅಂತಂದು ಹೇಳಿಬಿಟ್ಟು ಈ ಒಂದು ವಲಯ ಗುಂಪಿನವ್ರನ್ನ ಎರಡನೇ ಇದಕ್ಕೆ ಹಾಕಿದ್ದಾರೆ. ಇಲ್ಲ ಅದಕ್ಕಿಂತನೂ ಸು ಕೂಡ ಉತ್ತಮವಾಗಿದ್ದಾರೆ ಅಂತಂದು ಹೇಳ್ಬಿಟ್ಟು ಇನ್ನೊಂದು ಬಿ ಗುಂಪಿನಲ್ಲಿರ್ತಕ್ಕಂಥ ಏನು ಬೋವಿ, ಲಂಬಾಣಿ, ಕೊರಚ, ಕೊರಮ ಇದ್ದಾರೆ ಅವರಿದ್ದಾರೆ. ಆ ಬೋವಿ, ಕೊರಚ, ಕೊರಮರ ಜೊತೆಗೆ ಹೆಚ್ಚು ಸೌಲಭ್ಯವನ್ನು ಹೆಚ್ಚು ವಿದ್ಯಾವಂತರಿರ್ತಕ್ಕಂಥ ಇದಕ್ಕೆ ಆ ಒಂದು ಇವ್ರನ್ನ ಯಾರನ್ನ ಅಲೆಮಾರಿಗಳನ್ನ ಇಲ್ಲಿ ಸೇರಿಸ್ಬಿಟ್ಟಿದ್ದಾರೆ. ಪಾಪ ಅವ್ರನ್ನ ಹೆಂಗಾಗಿದೆ ಅಂತಂದರೆ ಅವ್ರ ಜೊತೆಗೆ ಇವರು ಸ್ಪರ್ಧೆ ಮಾಡೋಕ್ಕಾಗೋದೇ ಇಲ್ಲ. ಆ ಅಂತ ಒಂದು ಸ್ಥಿತಿಗೆ ನಿರ್ಮಾಣ ಆಗಿದೆ. ಇದಕ್ಕೇನಾದರೂ ಪರಿಹಾರ ಕಂಡುಹಿಡಿಬೇಕು ಅಂತೇಳಿ ನಾವು ಮುಖ್ಯಮಂತ್ರಿಗೆ ಹೇಳಿದ್ದೀವಿ. ಇಲ್ಲ ಒಂದು ಪರ್ಸೆಂಟ್ ಏನಾದ್ರೂ ಈಗ ತೆಗಿಯೋಕ್ಕಂತೂ ಆಗಲ್ಲ. ಈಗ ಕೊಟ್ಟಿರೋದೇನಿದೆಯಲ್ಲ ಇದು ಹಾಗೆ ಇರಲಿ, ಇನ್ನು ತೆಗಿಯೋಕ್ಕಾಗಲ್ಲ. ಮಾಡೋವಾಗಲೇ ಇವ್ರನ್ನ ಉಳಿಸ್ಕೊಂಡು ಮಾಡಬೇಕಾಗಿ ಸರ್ಕಾರ ಮಾಡಿಲ್ಲ. ಅದ್ರ ಬಗ್ಗೆ ನಮ್ಮದು ಅಸಮಾಧಾನ ಇದೆ, ಮಾಡಿಲ್ಲ. ಆಮೇಲೆ ಈ ಒಂದು ಅಲೆಮಾರಿ ಜನರಿಗೆ ಇನ್ನೊಂದು ಪರ್ಸೆಂಟ್ ಏನಾದ್ರೂ ಕೂಡ ಕ್ರಿಯೇಟ್ ಮಾಡಿ ಅವ್ರಿಗೊಂದು ಪರ್ಸೆಂಟನ್ನು ಕೊಡುವಂಥ ಮತ್ತು ಅವ್ರಿಗೆ ವಿಶೇಷವಾದ ಸವಲತ್ತು ಸೌಲಭ್ಯ ಪ್ಯಾಕೇಜನ್ನು ಕೊಡೋದ್ರ ಮೂಲಕ, ಯಾಕಂದ್ರೆ ಏನು ಪಡೆದೇ ಇಲ್ಲ ಅವರು, ಹೊಲ ಇಲ್ಲ, ಮನೆ ಇಲ್ಲ, ನೆಲೆ ಇಲ್ಲ, ಆ ನಾಯಿ ನರಿಗಳು ಕೂಡ ವಾಸ ಮಾಡಲಿಕ್ಕೆ ಯೋಗ್ಯವಲ್ಲದಂಥ ಸ್ಥಳಗಳಲ್ಲಿ ಒಂದು ಜೋಪಡಿ ಹಾಕ್ಕೊಂಡು ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆರಡು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ಆಯಿತು. ಆ ಏಯ್ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ಆಯಿತು. ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಸರ್, ಹಾಂ ಅದೇ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಎಪ್ಪತ್ತೈದು ಎಪ್ಪತ್ತೈದು ಅನ್ನೋದು ಜ ಜನಪ್ರಿಯ ಅದು. ಎಪ್ಪತ್ತೈದು ವರ್ಷ ಆಯಿತು ಸ್ವಾತಂತ್ರ್ಯ ಬಂತಂತ. ಇನ್ನೊಂದು ವರ್ಷ ಹೋದರೆ ಎಂಬತ್ತಾಗುತ್ತೆ. ಎಪ್ಪತ್ತೆಂಟು ಹ್ಞೂ ಸರ್, ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಆಗಿದೆ ವರ್ಷ ಆದರೂ ಕೂಡ ಅವ್ರಿಗೆ ಯಾವ ಸವಲತ್ತನ್ನು ಕೂಡ ಸಿಕ್ಕಿಲ್ಲ. ಅಂಥ ಒಂದು ಸಮುದಾಯಗಳಿಗೆ ನಾವು ಈ ಇರ್ತಕ್ಕಂಥ ನಾಲ್ಕು ಜಾತಿಗಳಿದಾವಲ್ಲ ಪ್ರಮುಖವಾದ ಹೊಲೆಯ, ಮಾದಿಗ, ಕೊರಚ, ಕೊರ್ಮ ಮತ್ತು ಬೋವಿ, ಲಂಬಾಣಿ ಅಂತಕ್ಕಂಥ ಜಾತಿಗಳೇನಿದಲ್ಲ, ನೀವೆಲ್ಲರೂ ಔದಾರ್ಯವನ್ನು ಮರಿಬೇಕು. ಅವರು ಕೂಡ ನಮ್ಗೆ ಹೌದು, ಅವರು ಅಸ್ಪೃಶ್ಯರು, ಅವರು ಅಲೆಮಾರಿಗಳು, ಅವ್ರಿಗೇನು ಸಿಕ್ಕಿಲ್ಲ, ಅವರಿಗೂ ಕೂಡ ಕೊಡಬೇಕು ಎಂಬತಕ್ಕಂಥ ಔದಾರ್ಯವನ್ನು ಈ ಮೀಸಲಾತಿ ಪಡೆದಿರ್ತಕ್ಕಂಥ ಈ ಎಸ್ ಸಿ ಜನಾಂಗದಲ್ಲಿರ್ತಕ್ಕಂಥ ಪ್ರಮುಖ ಜಾತಿಯ ಮುಖಂಡರುಗಳು ಮಾನವೀಯತೆಯನ್ನು ಔದಾರ್ಯವನ್ನು ಮರಿಬೇಕು, ಹಂಚ್ಕೊಂಡು ತಿನ್ನುವಂಥ ಗುಣವನ್ನು ಅಳವಡಿಸ್ಕೋಬೇಕು. ಇವ್ರ ಬಗ್ಗೆ ಯಾರೂ ಮಾತಾಡ್ತಿಲ್ಲ, ಬರೀ ಮಾದಿಗರಾದರೂ ನಾವು ಮಾತಾಡ್ತೇವೆ, ಉಳಿದ ಜಾತಿಯವರು ಕೂಡ ಮಾತಾಡಿ ಅವರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಿಸುವಂಥ ಕೆಲಸದಲ್ಲಿ ಉಳಿದ ಜಾತಿಯವರೆಲ್ಲರೂ ಕೂಡ ಮುಂದಾಗಬೇಕು. ಒಂದು ನೂರ ಒಂದು ಜಾತಿಯ ಒಂದು ಶೆಡ್ಯೂಲ್ ಕಾಸ್ಟಿನ ಗುಂಪಿದು. ಈ ಗುಂಪಿನಲ್ಲಿ ಈಗ ನಾವು ಬೇರೆ ಬೇರೆ ಆಗಿದ್ದೇವೆ, ಬೇರೆ ಬೇರೆ ವರ್ಗ ಮಾಡಿ ನಮಗೆ ವರ್ಗೀಕರಣ ಮಾಡಿ ಹಂಚಿದ್ದಾರೆ, ನಮಗೆ ತೃಪ್ತಿಯಾಗಿದೆ. ಆದರೆ ಏನು ಇಲ್ಲದೆ ಇರತಕ್ಕಂಥವ್ರು, ಅವರು ಏನು ಪಡೆಯಲಿಕ್ಕೆ ಆಗದೇ ಇರತಕ್ಕಂಥ ಸಮುದಾಯಕ್ಕೆ ನಾವು ಅನುಕಂಪವನ್ನು ತೋರಿಸ್ತಕ್ಕಂಥದ್ದು, ಅವ್ರನ್ನು ಕೂಡ ನಮ್ಮ ಜೊತೆಗೆ ಕರ್ಕೊಂಡು ಹೋಗ್ತಕ್ಕಂಥ ಔದಾರ್ಯವನ್ನು ಇತರೆ ಸಮುದಾಯದವರು ಮೆರಿಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆಮೇಲೆ.
ಮತ್ತೊಂದು ಸರ್ಕ್ಯುಲರ್ ಬರಬೇಕು, ಅದನ್ನ ಹೇಳಿದ್ನೇ ಇಲ್ಲ ಗೊತ್ತಿಲ್ಲ. ಕೂಡಲೇ ಸರ್ಕಾರ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅನ್ನೋದನ್ನು ಪಬ್ಲಿಷ್ ಮಾಡಬೇಕು. ಎಷ್ಟು ಯಾವ್ಯಾವ ಹುದ್ದೆಗಳು ಇದ್ದಾವೆ ಅನ್ನೋದನ್ನು, ಇಷ್ಟು ಹುದ್ದೆಗಳನ್ನು ನಾವು ತುಂಬ್ತಾ ಇದ್ದೀವಿ ಅಂತ ಹೇಳಬೇಕು. ಈ ಹುದ್ದೆಗಳನ್ನು ತುಂಬುವಂಥ ಸಂದರ್ಭದಲ್ಲಿ A D, A K, A A ಜಾತಿಯಲ್ಲಿ ಗುರುತಿಸಿಕೊಂಡಿರುವ ಜನರಿಗೆ ಜನರು ಮೂಲ ನಿಮ್ಮ ಜಾತಿಯ ಸರ್ಟಿಫಿಕೇಟನ್ನು ತೆಗೆದುಕೊಳ್ಳಲಿಕ್ಕೆ ಕೊಡಲಿಕ್ಕೆ, ಯಾಕಂದರೆ ತಹಸೀಲ್ದಾರ್ಗೆ, ಡಿ ಸಿಗಳಿಗೆ, ಕಂದಾಯ ಇಲಾಖೆಗೆ ಒಂದು ಸರ್ಕ್ಯುಲರ್ ಹೋಗಬೇಕು ಕೂಡಲೇ. ಯಾರ್ಯಾರು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಇದ್ದಾರೋ ಅವರ ಮೂಲ ಜಾತಿಯ ಹೆಸರು ಹೇಳಿದರೆ ಅವ್ರಿಗೆಲ್ಲರಿಗೂ ಕೂಡ ಜಾತಿ ಸೂಚಕ ಪ್ರಮಾಣ ಪತ್ರ ನೀಡಬೇಕು. ನೀಡಬೇಕಂದ್ರೆ ಜಾಲಾಡಿಸಿ ನೀಡಬೇಕು. ಹೌದು ಅಲ್ಲ, ವಂಶ ವೃಕ್ಷನೆಲ್ಲ ಜಾಲಾಡಿಸಿ ಕರೆಕ್ಟಾಗಿ ಕೊಡಬೇಕು. ಇಷ್ಟು ದಿನ ಏನಾಗಿತ್ತು ಅಂದರೆ ನೂರ ಒಂದು ಗುಂಪು ಇದ್ವು, ಹದಿನೇಳು ಪರ್ಸೆಂಟ್ ಒಟ್ಟಿಗೆ ಇತ್ತು, ಎಲ್ಲ ಡೂಪ್ಲಿಕೇಟ್. ಆದಿ ಕರ್ನಾಟಕ, ಆದಿ ದ್ರಾವಿಡ, ಇನ್ನೊಬ್ಬನ ಅವನು ಏನು ಬೇಡಜಂಗಮ್ಮ, ಆಮೇಲೆ ಮೊಗ್ಯಾರ ಹೋಗಿ ಮಗ ಬೇರೆಲ್ಲ ಮೊಗ್ಯಾರ ಅಂತ ತಗೊಂಡು ಈ ರೀತಿ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಎಲ್ಲ ತೆಗೆದುಕೊಂಡು ಉದ್ಯೋಗ ಎಲ್ಲ ಪಡೆದು ಇಡೀ ಒಳ ಮೀಸಲಾತಿಯನ್ನು ಕಬಳಿಸ್ತಕ್ಕಂಥ ಸಂಚನ್ನು ರೂಪಿಸಿರ್ತಕ್ಕಂಥ ಒಂದು ಗ್ಯಾಂಗ್ಗಳಿದ್ದಾವೆ. ಆ ಗ್ಯಾಂಗ್ಗಳನ್ನು ಮಟ್ಟ ಹಾಕಲಿಕ್ಕೆ, ಆ ಜಾತಿಗಳನ್ನು ಮಟ್ಟ ಹಾಕಲಿಕ್ಕೆ ನೈಜವಾಗಿರ್ತಕ್ಕಂಥ ಶೆಡ್ಯೂಲ್ಡ್ ಕಾಸ್ಟ್ ಯಾರಿದ್ದಾರೋ, ಪರಿಶಿಷ್ಟ ಜಾತಿಯವರು ಯಾರಿದ್ದಾರೋ, ಅಸ್ಪೃಶ್ಯರು ಯಾರಿದ್ದಾರೋ ಅವರಿಗೆ ಮೀಸಲಾತಿ ದೊರಕುವಂಥ ಕೆಲಸವನ್ನು ಸರ್ಕಾರ.